ಸರ್, ಯಾವಾಗಲೂ ಮಾಡ್ದಂಗೆ ಈ ಸಂದರ್ಭದಲ್ಲೂ ಸಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪರಿನಿರ್ವಾಣ ಕಾರ್ಯಕ್ರಮವನ್ನು ನಮ್ಮ SC ಘಟಕದ ವತಿಯಿಂದ ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು, ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು ಸಹ ಭಾಗವಹಿಸಿದರು. ನಮ್ಮ ಭಾಗದ ಅಧ್ಯಕ್ಷರಾದಂಥ ಆರ್ ಧರ್ಮಸೇನ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಬಹಳ ಶ್ರದ್ಧಾಭಕ್ತಿಯಿಂದ ಅವರನ್ನ ಸ್ಮರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಆಯಿತು. ಹಾಗಾಗಿ ಅಂಬೇಡ್ಕರ್ ಏನು ಇವತ್ತು ಪರಿನಿರ್ವಾಣ ಇದೆಯಲ್ಲ, ಈ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಕೊಡುಗೆಗಳು ಮತ್ತೆ ಅವರ ಇದನ್ನ ನೆನೆಸ್ಕೊಂಡು ನಮ್ಮ ಅರ್ಥಪೂರ್ಣವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಆಚರಣೆ ಮಾಡಿದ್ವಿ. ಹಾಗಾಗಿ
ಏನ್ ಹೇಳಕ್ ಬಯಸ್ತೀರಾ ಸರ್?
ಈ ದೇಶ ಕಂಡಂತ ಆಧುನಿಕ ಮಹಾನ್ ಭಾವರಲ್ಲಿ ಒಬ್ಬರಾದಂತ ಸನ್ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನಾವು ಜೀವಿಸ್ತಕ್ಕಂಥ ನಾವು ಅವರ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಅವ್ರು ಹೇಳ್ಕೊಟ್ಟಂತ ದಾರಿನಲ್ಲಿ ಸಾಗಿ ಅವ್ರು ಹೇಳ್ಕೊಟ್ಟ ಹಾಗೆ ಪೊಲಿಟಿಕಲ್ ಪವರ್ ಇದೆ ಮಾಸ್ಟರ್ ಕೀ ಅಪ್ ಅಂತ ಏನ್ ಹೇಳಿದ್ದಾರೆ, ಅದರ ಆಧಾರದ ಮೇಲೆ ನಾವು ಸಂವಿಧಾನಬದ್ಧವಾಗಿ ಯುವಕರು ಸಹ ಕೆಲಸ ಮಾಡಬೇಕು ಮತ್ತೆ ಜೀವನ ನಡೆಸಬೇಕು ಅಂತ ಹೇಳಿ ನಾನು ಅವರಿಗೆ ಈ ಮೂಲಕ ಸಂದೇಶ ರವಾನೆ ಮಾಡ್ತಾ ಇದ್ದೀನಿ.
ಜಿಲ್ಲಾಧ್ಯಕ್ಷ, ಇತ್ತೀಚೆಗೆ ಫೆಬ್ರವರಿ ಮಾರ್ಚ್ನಲ್ಲಿ GBA ಚುನಾವಣೆ ಅತ್ಯಂತ ಗಂಭೀರವಾಗಿ ಆಗುತ್ತೆ ಅಂತ ಖಚಿತವಾಗಿದೆ. ಈ ಜಿಲ್ಲಾಧ್ಯಕ್ಷರಾಗಿ ತಾವು ನಂಬಿದಂತ ಕಾರ್ಯಕರ್ತರಿಗೆ ಯಾವ ರೀತಿ ಬೆಂಬಲ ಕೊಡ್ತೀರಿ, ಯಾವ ರೀತಿ ಫೈಟ್ ಮಾಡ್ತೀರಿ?
ಈಗಾಗಲೇ 5 ವಿಭಾಗಗಳ ಬೆಂಗಳೂರು ಪೂರ್ವ, ಪಶ್ಚಿಮ, ಕೇಂದ್ರ, ದಕ್ಷಿಣ, ಉತ್ತರ ಏನಾಗಿದೆಯಲ್ಲ, 369 ವಾರ್ಡ್ಗಳಲ್ಲೂ ಸಹ ನಾವು ಚುನಾವಣೆ ಸ್ಪರ್ಧೆ ಮಾಡಕ್ಕೆ ರೆಡಿ ಇದ್ದೀವಿ. ವಿಶೇಷವಾಗಿ ಈ ಪರಿಶಿಷ್ಟ ಜಾತಿಯವರು ಯಾರ್ಯಾರು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ದಾರೆ, ನಾನು KPCCಗೆ ಆಗ್ರಹ ಪಡಿಸ್ತಾ ಇದ್ದೀನಿ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ಕೆಲಸ ಮಾಡಿರ್ತಕ್ಕಂಥ ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು, ರಾಜ್ಯ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಮೀಸಲು ಕ್ಷೇತ್ರಗಳಲ್ಲಿ ಅವ್ರಿಗೆ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು KPCC ಅಧ್ಯಕ್ಷರಾದಂಥ DK Shivakumar ಅವರಿಗೆ, ವರ್ಕಿಂಗ್ ಪ್ರೆಸಿಡೆಂಟ್ ಆದ JC Chandrashekhar ಅವರಿಗೆ, ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಈ ಮೂಲಕ ಆಗ್ರಹಿಸಪಡಿಸ್ತೇನೆ.
ವರ್ಷದ ಪರಿನಿರ್ವಾಣ ದಿನ ಅತ್ಯಂತ ಗೌರವದಿಂದ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ದಲಿತ ಸಮುದಾಯದ ಯುವ ನಾಯಕರಾಗಿ ಏನ್ ಹೇಳಕ್ ಬಯಸ್ತೀರ?
ಖಂಡಿತವಾಗ್ಲೂ ಇದೊಂದು ಕಪ್ಪು ದಿನ ಅಂತಾನೆ ನಾವು ಆಚರಣೆ ಮಾಡಬೇಕಿದೆ. ಯಾಕಂದ್ರೆ ಸಾವಿರಾರು ಜನ ಅಥವಾ ಲಕ್ಷಾಂತರ ಜನಕ್ಕೆ ಅಥವಾ ಇಡೀ ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅನುಕೂಲ ಆಗಂತ ಸಂವಿಧಾನ ಮಾಡಿದ್ದಾರೆ. ಇದೊಂದು ಕೇವಲ ಪರಿಶಿಷ್ಟ ಜಾತಿಗಲ್ಲ, ಇದೊಂದು OBC ಇರ್ಬೋದು, SC ಇರ್ಬೋದು, ST ಇರ್ಬೋದು, ಮೈನಾರಿಟಿ ಇರ್ಬೋದು ಅಥವಾ ಸಾಮಾನ್ಯ ವರ್ಗನೂ ಇರ್ಬೋದು, ಎಲ್ಲಾ ವರ್ಗಕ್ಕೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಸಂವಿಧಾನ ಮಾಡಿದ್ದಾರೆ. ಆ ಸಂವಿಧಾನದಿಂದನೇ ಇವತ್ತು ನರೇಂದ್ರ ಮೋದಿ ಅವರು ಇರ್ಬೋದು, ದ್ರೌಪದಿ ವರ್ಮ ಅವರು ಇರ್ಬೋದು, ಯಾರೇ ಒಬ್ರು ಇರ್ಬೋದು, ಒಂದು ಹಳ್ಳಿಯಿಂದ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಡೆಲ್ಲಿವರೆಗೂ ಸಹ ರಾಜ್ಯ ಮತ್ತು ರಾಷ್ಟ್ರೀಯ ಅಧ್ಯಕ್ಷವರೆಗೂ ಸಹ ಈ ಸಂವಿಧಾನ ಅಡಿಯಲ್ಲೇ ಬರುತ್ತೆ. ಎಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಈ ದಲಿತ
ಖಂಡಿತವಾಗ್ಲೂ ಇದೊಂದು ಕಳವಳ ರೀತಿ ತರದಲ್ಲೇ ಇದೆ. ಇದೊಂದು ಸಂವಿಧಾನಕ್ಕೆ ಅಪಾಯಕಾರಿ ಅಂತಾನೂ ಹೇಳ್ಬೋದಿದೆ. ಸಂವಿಧಾನದಲ್ಲಿ ಎಲ್ಲಾರು ಸಹ ಅದನ್ನು ಉಪಯೋಗಿಸ್ಕೊಂಡು ಅದರಲ್ಲಿ ರಾಜಕೀಯವಾಗಿ ಎಲ್ಲಾರು ಬೆಳೆದು ಸಹ ಇವತ್ತು ರಾಜಕೀಯ ರೀತಿಯಲ್ಲಿ ಸಂವಿಧಾನವನ್ನು ತಿಳಿಯೋ ರೀತಿಯಲ್ಲೇ ಮಾಡ್ತಾ ಇದಾರೆ ಅಂತ ಹೇಳ್ಬಲ್ಲೆ ನಾನು.
ಸರ್, ಎಲ್ಲರೂ ಕೂಡ ಈತನ ಗೌರವಿಸಿ ಆರಾಧಿಸ್ಬೇಕು. ಯಾಕೆಂದ್ರೆ ಬರೀ SC ST ಮಾತ್ರ ಸೀಮಿತವಾಗಿಲ್ಲ ಈ ನಾಯಕರು, ಪ್ರಶ್ನಾತೀತ ನಾಯಕರು ಅಂತ ನಮ್ಮ ಅಭಿಪ್ರಾಯ.
ಖಂಡಿತವಾಗ್ಲು ಈ ಮಾತನ್ನು ನಾನು ಒಪ್ತೀನಿ. ಇದು ಎಲ್ಲಾ ಮಾಧ್ಯಮದವರು ಸಹ, ಎಲ್ಲಾ ಏನು ರಾಜಕೀಯ ವ್ಯಕ್ತಿ ಇರ್ಬೋದು, ನ್ಯಾಯಾಂಗ ಇರ್ಬೋದು, ರಾಜ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಎಲ್ಲಾ ಹಂತದಲ್ಲಿ ಇರುವಂತ ನಾಯಕರು ಸಹ ಒಪ್ಪುವಂತ ಮಾತು ಡಾಕ್ಟರ್ BR Ambedkar ಬರೆದಂತ ಸಂವಿಧಾನ.